ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ಹೊಸ ವಿಡಿಯೋಗೆ ಸ್ವಾಗತ.
ನಮ್ದೇ ಕಣೋ. ಕೆಳಗಡೆ ನಮ್ದು
ಅದು ನಮ್ದೆ
ಸೀಟ್ ರಿಸರ್ವ್ ಜಾಸ್ತಿ ಅನ್ಕೊಂಡ್ಬಿಡ್ತೀನಿ.
ಸರ್, ಫುಲ್ ಖಾಲಿ ಮಾಡಿಸಿ ಎಬ್ರಿಸಿ ಹೇಳ್ತೀನಿ.
ಇವ್ರನ್ನ ಎಬ್ಬಿಸ್ಬೇಕು.
ಅಲ್ಲೇ ಜಾಗ ಮಾಡ್ಕೊತವ್ರೆ. ಅಲ್ಲ, ಅವ್ರು ಅಲ್ಲೇ ಜಾಗ ಮಾಡ್ಕೊತವ್ರೆ.
ಮದ್ಯಕ್ಕೆ ಹೋಗ್ಬಿಡ್ತೀರ ನೀವು. ಇದೊಂದು ಹಂಗೆ ಆ ಮೂಲೆಯಲ್ಲಿ ಏನಾಯ್ತು ಅದರಲ್ಲಿ? ಜೋರಾಗಿ ಹೇಳ್ಬೇಡ ಕಣೋ.
ಜೋರಾಗಿ ಹೇಳ್ದವನು. ಏ, ನಮ್ ಸಣ್ಣ ಬ್ಯಾಗ್ ಐತ್ ಕಣೋ ಅಲ್ಲೆಲ್ಲೋ, ಹುಷಾರ್ ಕಣೋ. ನಮಸ್ಕಾರ ಗೆಳೆಯರೇ, ಇವತ್ತು ಬೆಳಗ್ಗೆ ಎದ್ದು ಬೆಳಗ್ಗೆನೆ ಮುಖ ತೊಳಿತಿದೆ ಹಂಗ ಅಯೋಧ್ಯೆಗೆ ಬಂದ್ಬಿಟ್ಟವ್ರೆ.
ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ ಇಲ್ಲಿಗಲ್ ಇಲ್ಲಗಲ್ ಎಳ್ಳ ನಾನು ಒಂದ್.
ಈಗ ಮುಖ ತೊಳ್ದೊ ಕಣಲ್ಲಿ.
ಸ್ನಾನನು ಮಾಡಿದ್ದಾರೆ, ಸುಮ್ನೆ ಅಂತ ಇದೀವಿ. ಇವನ್ ಒಳ್ಳೆ ಫನ್, ಇವನು ಫನ್ನಲ್ಲೇ ಫನ್ನು.
ಇವನು ಜೈ ಮಹಾಕಾಲ್.
ಇವನ್ ಮಾತ್ ಕೇಳಿ ಉದ್ದಾರ ಐತೀರ ಜೀವನದಲ್ಲಿ. ಹೇಳು ಹೇಳ
ಏಯ್ ತೋರ್ಸ ಫುಲ್ಲು. ಬರ್ಲಿ ಬರ್ಲಿ ಬರ್ಲಿ. ಕಾಣಿಸ್ತಿತ್ತು ದಿನ ಬೇಗ 7:01 ಆಗೋಯ್ತದೆ.
ಹೇಳ ಅಂದ್ರೆ
ದಿನ 2 ಬೆಳಗ್ಗೆ 7 ಗಂಟೆ.
ಇಂದು ಇವತ್ತು ನಾವು ಇರುವ ಜಾಗ
ನಮ್ಮ ಅಯೋಧ್ಯ.
ನಮ್ಮ ನಚುಮೆಚ್ಚಿನ ಅಯೋಧ್ಯ.
ಜೈ ಶ್ರೀರಾಮ್, ಶುಭೋದಯ ಎಲ್ರಿಗೂ. ಹಂಗೆ ಮಾಡ್ಕೊಂಡು ನಿಂತ್ಕೋಗಲೇ. ಹಂಗೆ ಅವೆಲ್ಲ ಕ್ಯಾಮ್ರಾಮನ್ ಸ್ಕಿಲ್ಸು ಹಂಗೆ ನಡ್ಕೊಂಡ್ ಮಾತಾಡ್ಕೊಂಡ್
ಸಕ್ಕದ ಆಕ್ಟಿಂಗ್ ಮಾಡ್ತೀರಾ ಸರ್, ಸಕ್ಕದ ಆಕ್ಟಿಂಗ್ ಮಾಡ್ತೀರಾ. ಪಕ್ಕದಲ್ಲಿ ನಡ್ಕೊಂಬಂದ್ರೆ ಏನೋ ಒಂಥರ.
ಅದನ್ನೇ ಹಾಕೋ, ಹಂಗೆ ಮಾಡ್ಕೊಂಡು ನಿಂತ್ಕೋಗಲೇ.
ಬಾರೋ.
ವಿಡಿಯೋ ಮಾಡ್ತಿದ್ದೀನೋ?
ಹ್ಞೂ ಕಣ,
ಏಯ್ ಆಫ್ ಮಾಡ. ಏಯ್ ಸೈಡ್ ಬರ ರವಿ.
ಹೇಳೋ.
ಏನ್ ಹೇಳೋಣ
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಇದೊಂದು ಹೇಳ್ತೀಯ ಕರೆಕ್ಟಾಗಿ.
ಏನ್ ಹೇಳೋಣ ಹೇಳಪ್ಪ. ಏನಾಗಿದೆ ಅಂತಂದ್ರೆ, ನಾವು ಇವಾಗ ಸ್ಟೇಷನಿಂದ ನಾವು ರಾಮ ಮಂದಿರಕ್ಕೆ ಹೋಗ್ತಾ ಇದೀವಿ. ಸ್ಟೇಷನಿಂದ ಹತ್ರನೇ ಇತ್ತು ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿನ ರಸ್ತೆಗಳ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ತುಂಬಾ ಅಧ್ವಾನವಾಗಿದೆ. ಅಧ್ವಾನ ಅಂತ ನಾನೊಂದು ಅಧ್ವಾನವಾಗಿದೆ, ಸರಿ ಇಲ್ಲ.
ಸ್ವಲ್ಪ ಡೆವಲಪ್ಮೆಂಟ್ ಜಾಸ್ತಿ ಆಗ್ಬೇಕಾಗಿದೆ. ಸುಮ್ಮನೆ ರಾಮ ಮಂದಿರ ಕಟ್ಬಿಡೋದಲ್ಲ, ಅದ್ರ ಜೊತೆಗೆ ಬಂದವ್ರಿಗೂ ಒಂದ್ ಸ್ವಲ್ಪ ವ್ಯವಸ್ಥೆ ಅನುಕೂಲತೆ ಎಲ್ಲ ಇರ್ಬೇಕು.
ಇಲ್ಲೆಲ್ಲ ವ್ಯವಸ್ಥೆ ಅನುಕೂಲತೆ ನೋಡ್ಕೋಬೇಕು.
ಹಾ,
ಆಮೇಲೆ ಏನೋ ಡೆವಲಪ್ ಮಾಡಕ್ಕೆ ಅಂತ ಜಲ್ಲಿಕಲ್ಲೆಲ್ಲ ಹೊಡ್ಸವ್ರೆ.
ಏನೋ ಅದೆಷ್ಟು ವರ್ಷ ಆಗುತ್ತೋ, ಬಟ್ ಬರೋರು ರಾಮನ ಮೇಲಿರೋ ಭಕ್ತಿಯಿಂದ ಬಂದು ದರ್ಶನ ಮಾಡಿ ಪಡೆದು ಸ್ವಲ್ಪ ಈ ಗೌರ್ಮೆಂಟ್ಗೂ ದುಡ್ಡು ಹಾಕಿ ಸ್ವಲ್ಪ ಇಲ್ಲೆಲ್ಲ ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿಸ್ಬೇಕು.
ದರ್ಶನ ಮಾಡಿ, ಶ್ರೀರಾಮನ ದರ್ಶನ ಪಡೆದು ಎಲ್ಲರಿಗೂ ಆಶೀರ್ವಾದ. ಸ್ವಲ್ಪ ಡೆವಲಪ್ಮೆಂಟ್ ನಾವೇ ಮಾಡಬೇಕು ಒಂದು.
ರೈಲ್ವೆ ಸ್ಟೇಷನ್ ಇಂದ ರೋಡ್ ಹಿಂಗೈತೆ, ಅದೇ ದೇವಸ್ಥಾನಕ್ಕೆ ಬರ್ತೀನಿ ಅಂದ್ರೆ ನಿಮ್ಗೆ ಸೂಪರ್ ಆಗಿ ಮಾಡ್ಬಿಟ್ಟವ್ರೆ ನೋಡಿ.
ಅದು
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನದ ಎಂಟ್ರಿ. ಏನಂತೀರಾ ಸರ್?
ಅದೇ ಕನ್ಫರ್ಮ್ ಏನೋ
ಅನ್ಸುತ್ತೇನೋ ಅದೇ. ಅಲ್ಲಿ ನೋಡಿ ಹಿಂದೆರಡಲ್ಲಿ ಗೋಪುರ ಇದೆ.
ಅದೇ.
ಕನ್ಫರ್ಮೇಶನ್ ಹತ್ರ ಹೋಗ್ಬಿಟ್ಟು ತೋರಿಸ್ತೀವಿ, ಏನಂತೀರಾ?
ಜೈ ಶ್ರೀರಾಮ್. ನಾನು ಕೈ ಹಾಕಂಗೆ ಹಿಡ್ಕೊಂಡ್ ದರ್ಶನ ಎಲ್ಲ ಮುಗೀತು. ಈಗ ತಾನೇ ದರ್ಶನ ಮುಗಿಸ್ಕೊಂಡ್ಬಂದು ಕೂತಿದೀವಿ. ದರ್ಶನ ತುಂಬಾ ಚೆನ್ನಾಗಾಯ್ತು. ಜನನು ಕಮ್ಮಿ ಇದ್ದಾರೆ.
ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಮೊಬೈಲ್ ಎಲ್ಲೂ ಅಲೋ ಮಾಡಲ್ಲ. ಎಲ್ಲ ಮೊಬೈಲ್ ಆಗ್ಲಿ ಕ್ಯಾಮ್ರಾ ಆಗ್ಲಿ ಪ್ರತಿಯೊಂದನ್ನು ಲಾಕರ್ ರೂಮ್ ಅಲ್ಲಿ ಇಡ್ಬೇಕು. ಎಲ್ಲ ಫ್ರೀ ವ್ಯವಸ್ಥೆ ಇರುತ್ತೆ. ಬಟ್ ಏನು ಇಲ್ಲಿ ಬಂದು ಏನು ನಿಮ್ಗೂ ಅನ್ಸಿದ್ರೆ ಮನ್ಸ್ ಶಾಂತಿಯಿಂದ ದೇವ್ರು ನೋಡ್ಕೊಂಡು ಒಳ್ಳೆ ದೇವ್ರ ದರ್ಶನ ಮಾಡ್ತೀರಾ.
ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ನೀವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಎಲ್ಲರ ದರ್ಶನ ಆಗುತ್ತೆ. ದೇವಸ್ಥಾನ ಎಂಟ್ರಿ ಆಗ್ತಿದ್ದಂಗೆ ಮುಂದೆಯಿಂದಾನೇ ನೀಟಾಗಿ ಕಾಣುತ್ತೆ. ಅಲ್ಲಿ ಹತ್ರ ಹೋದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಒಳಗಡೆ ತುಂಬಾ ಲೈಟಿಂಗ್ ವ್ಯವಸ್ಥೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಅದ್ದೂರಿಯಾಗಿದೆ, ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ನೀವೆಲ್ಲ ಇನ್ನೊಂದ್ 5 ಇಯರ್ಸ್ ಬಿಟ್ಕೊಂಡ್ ಬಂದ್ರೆ ಅಂತೂ ಒಂದ್ ತ್ರೀ ಫ್ಲೋರ್ಸ್ ಅಲ್ಲಿರೋ ರಾಮ ಮಂದಿರ ನೋಡ್ತೀರಾ.
ಫುಲ್ ಎಲ್ಲ ಸಸ್ತಾ ರೆಡಿ.
ಇವಾಗ ಸದ್ಯಕ್ಕೆ ಗ್ರೌಂಡ್ ಫ್ಲೋರ್ ಇರೋ ರಾಮ ಮಂದಿರ ನಾವು ನೋಡ್ಕೊಂಡ್ ಬಂದಿದೀವಿ.
ತುಂಬಾ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ.
ತುಂಬಾ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಮೊಬೈಲ್ ಗಿಬೈಲ್ ಎಲ್ಲ
ಪ್ರಸಾದ ಕೊಟ್ಟಿದ್ದಾರೆ. ಈ ತರ ಕಲ್ಯಾಣ ಸೇವೆ ಅಂತ ನಾವ್ ಅಂತೀವಿ.
ಕಲ್ಯಾಣ ಸೇವೆ ಒಂದ್ ಪ್ಯಾಕೆಟ್ ಹೊಡೆದು ತಿನ್ಕೊಂಬಿಟ್ಟು ಅಲ್ಲೇ
ಭಾಳ ತಿನ್ಕೊಂಬಿಟ್ಟು ಮಿಕ್ಕಿ ಜೋಬಿಗೆ ಇಕ್ಕೊಂಬಿಟ್ಟಿದೀವಿ. ಈಗ ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಈಗ ನಮ್ಮ ನೆಕ್ಸ್ಟ್ ಪ್ರಯಾಣ ಬಂದು ಅಯೋಧ್ಯೆಯಿಂದ ಲಕ್ನೋ ಹೋಗಿ, ಲಕ್ನೋ ಇಂದ
ಲಕ್ನೋಗೆ ಹೋಗೋದು. ಅಲ್ಲೊಂದ್ ಸ್ವಲ್ಪ ಸುತ್ತಾಡಿ ಉತ್ತರ ಪ್ರದೇಶದ ಕ್ಯಾಪಿಟಲ್ ಸಿಟಿ ಆದಂತ ಲಕ್ನೋದಲ್ಲಿ.
ಅವ್ರಿಗೆ ತೋರಿಸ್ತೀವ, ಲಕ್ನೋ ತೋರಿಸ್ತೀವ.
ಲಕ್ನೋ ಇಲ್ಲ, ಫನ್ ಮಾಡೋಣ ಅಂತ
ಲಕ್ನೋದಲ್ಲಿ ನೋಡ್ತೀವಿ. ಆದ್ರೆ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀವಿ.
ತೋರ್ಸೋ ಅಂತದ್ ಏನಾರು ಇದ್ರೆ ತೋರಿಸ್ತೀವಿ, ಇಲ್ಲ ಅಂತ ಅಂದ್ರೆ
ಇಲ್ಲ ಅಂದ್ರೆ ಇವನ್ ಮಾಡೋ ಅಂತ ಇವನ್ ಒಬ್ಬ ಅವನಿಗೆ ಅದು ಅವ್ನ್ ಮಾಡೋ ಅಂತ ತಲಾಟೆಗಳು ತೋರಿಸ್ತೀವಿ.
ತಲೆ ತಲೆ ಹರಟೆ ತಲೆ ಹರಟೆ ತೋರ್ಸೋ.
ತಲೆ ಹರಟೆಗಳನ್ನ ತೋರಿಸಿ, ತಲೆ ಹರಟೆ ಇವನ್ ಇದಾನೆ, ತಲೆ ಹರಟೆ, ವಾಟ್ ತಲೆ ಹರಟೆ, ಬೈ ಬೈ ತಲೆ ಹರಟೆ, ಓಯ್ ತಲೆ ಹರಟೆ, ಓಯ್ ತಲೆ. ಒಳ್ಳೆ ಈ ಟೈಮಲ್ಲಿ ಒಳ್ಳೆ ಆಕ್ಟಿಂಗ್ ಮಾಡ್ದ, ಗೊತ್ತು ಅವ್ನ್ ಗುಪ್ತವ್ರೆ ಅಂತ.
ಸರಿ,
ಫೋನೇ ಬಂದಿಲ್ಲ, ಆದ್ರೂ ಮಾತಾಡ್ತಾವ್ನೆ.
ಒಳ್ಳೆ ಆಕ್ಟಿಂಗ್ ಮಾಡ್ತಾರೆ ಸರ್.
ಒಳ್ಳೆ ಆಕ್ಟಿಂಗ್ ಮಾಡ್ತಾರೆ. ಈಗ ತಿಂಡಿ ತಿಂದು ನಾವು
ಸಣ್ಣ ಪುಟ್ಟ ಇಲ್ಲಿ ಟೆಂಪಲ್ಗಳನ್ನ ನೋಡ್ಕೊಂಡು, ದೇವಸ್ಥಾನಗಳನ್ನ ನೋಡ್ಕೊಂಡು ಇಲ್ಲಿಂದ ಮತ್ತೆ ರೈಲ್ವೆ ಸ್ಟೇಷನ್ ಹೋಗಿ, ರೈಲ್ವೆ ಸ್ಟೇಷನ್ ಅಲ್ಲಿ ಬ್ಯಾಗ್ ಇಟ್ಟಿದೀವಲ್ಲ, ಬ್ಯಾಗ್ ಎತ್ಕೊಂಡು ಮತ್ತೆ ಬಸ್ ಸ್ಟ್ಯಾಂಡ್ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಎಕ್ಸಿಟ್ ಅಲ್ಲೇ ಮುಂದೆಗಡೆ ಒಂದು ಹೋಟ್ಲ್ ಇದೆ ಅಂತ ಅನ್ಬಿಟ್ಟು ನಮ್ಮ ಉಡುಪಿ ಯಾವ್ದಿದು ಉಡುಪಿ ಎಕ್ಸ್ಪ್ರೆಸ್ ಎಲ್ಲ ಕಣಲೆ,
ಆ ಬ್ಯಾಗ್ ನ ಎತ್ಕೊಂಡು ಉಡುಪಿ ಎಕ್ಸ್ಪ್ರೆಸ್, ಸುಖವನ ಉಡುಪಿ ಎಕ್ಸ್ಪ್ರೆಸ್.
ಉಡುಪಿ ಎಕ್ಸ್ಪ್ರೆಸ್ಗೆ ತಿಂಡಿಗೆ ಅಂತ ಬಂದು ಏನಿಲ್ಲ, ಎಲ್ಲ ಸಸ್ತಾ.
ಎಲ್ಲ ಸಸ್ತ.
30 ರೂಪಾಯಿ ಇಡ್ಲಿ ವಡೆ, 4 ಇಡ್ಲಿ ಕೊಡ್ತಾರೆ.
60 ರೂಪಾಯಿಗೆ ಸೆಟ್ ದೋಸೆ, 80 ರೂಪಾಯಿಗೆ ಸ್ಯಾಂಡ್ವಿಚು.
60 ರೂಪಾಯಿಗೆ ಸೆಟ್ ದೋಸೆ, 8 ದೋಸೆ ಕೊಡ್ತಾರೆ. ಸ್ಯಾಂಡ್ವಿಚ್ ಅಂತೂ ಫ್ರೀಯಾಗಿ ಕೊಟ್ಬಿಟ್ರು ನಮ್ಮ ಮಾಮಂಗೆ.
ಇವನು ಪ್ಲೇನ್ ದೋಸೆ ಕೊಟ್ಟರು ಬರೀ 20 ರೂಪಾಯಿ.
ಪ್ಲೇನ್ ದೋಸೆ ನೋಡಿ ಎಷ್ಟು ಬೇಗ ತಿಂದವನೇ, ಅರ್ಥ ಮಾಡ್ಕೊಳ್ಳಿ.
20 ರೂಪಾಯಿ ಸೆಟ್ ದೋಸೆ. ಅದೆಲ್ಲ ಅನ್ಕೊಳಕ್ ಹೋಗ್ಬೇಡಿ.
ಹಿಂಗಾದ್ರೆ ಹೆಂಗೆ ಬಡವ್ರ ಮಕ್ಳೆಲ್ಲ? ಆದ್ರೂ ಇದೆಲ್ಲ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಇದೆಲ್ಲ ತಡೆಗಟ್ಟಕ್ಕೆ? ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವ್ ಇದೆಲ್ಲ ತಡೆಗಟ್ಟಕ್ಕೆ?
ಪ್ರೈಸ್ನ ಈ ತರ ಕೊಡಬಾರ್ದು ಅಂತ. ಇವರು ಉತ್ತರ ಪ್ರದೇಶಕ್ಕೆ ಬಂದ್ರು ನಮ್ ಕನ್ನಡ ಬಿಡದೆ ಕನ್ನಡಕ್ಕೆ ಆದ್ಯತೆ ಕೊಟ್ಟು ಎಂತ ಹೋಟ್ಲಲ್ಲಿ ಹೋದ್ರು ಅಣ್ಣ ಒಂದ್ ವಾಟರ್ ಬಾಟ್ಲ್ ಕೊಡಿ ಅಂತ, ನೀರ್ ಬಾಟ್ಲ್ ಕೊಡಿ ಅಂತ ಹೇಳಿದ ಏಕೈಕ ವ್ಯಕ್ತಿ ಅಂದ್ರೆ ಇವನೇ.
ನೀರ್ ಬಾಟ್ಲು
ಅವನೊಂದ್ ರೌಂಡ್ ಕನ್ಫ್ಯೂಸ್ ಆಗ್ಬಿಟ್ಟವನೆ, ನಾನು ಕರ್ನಾಟಕದಲ್ಲಿ ಇದ್ದೀನ ಅಥವಾ ಉತ್ತರ ಪ್ರದೇಶದಲ್ಲಿ ಇದ್ದೀನ ಅಂತ. ಬೇಜಾರಾಗಿದ್ದೇನು ಅಂದ್ರೆ ಇಷ್ಟೆಲ್ಲ ಮಾಡಿ ನಿಮ್ಗೆ ಟೆಂಪಲ್ ಹೇಗಿದೆ ಅಂತ ತೋರ್ಸಕ್ಕಾಗ್ಲಿಲ್ಲ.
ಅಷ್ಟೇ.
ಅದನ್ನ ನಾವು ಏನೇ ತಿಪ್ಪರ್ಲಾಗ ಹಾಕಿದ್ರು ತೋರ್ಸಕ್ಕೂ ಆಗಲ್ಲ. ನೀವೇ ಬನ್ನಿ, ನೀವೇ ನೋಡಿ, ಕಣ್ತುಂಬ ಆನಂದ ಪಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ
ಕಣ್ತುಂಬ ಎಲ್ಲಾರು ಇದನ್ನ ಹಾಕ್ಸ್ಕೊಳ್ಳಿ. ಜೈ ಶ್ರೀರಾಮ್ ಅಂತ. 10 ರೂಪಾಯಿ.
ಹಾಕ್ಸ್ಕೊಳ್ಳಿ. 10 ರೂಪಾಯಿ.